ಮುಂದಿನ ಅಭ್ಯಾಸ ಪವನ ಮುಕ್ತಾಸನ. ಮಲ್ಕೊಂಡು ಮಾಡುವಂಥ ಅಭ್ಯಾಸಗಳು. ಶ್ವಾಸ ಬಿಡ್ತಾ ನಿಮ್ಮ ಬಲ ಕಾಲನ್ನು ಮಡಚಿ ಎದೆಗೆ ಒತ್ತಬೇಕು. ಹಾಗೆ ಶಿನ್ ಬೋನನ್ನು ಎರಡೂ ಕೈಗಳಿಂದ ಹಿಡ್ಕೊಳ್ಬೇಕು. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆಯನ್ನು ಎತ್ತಿ ಹಣೆಯನ್ನು ಮಂಡಿಗೆ ತಾಗಿಸಿ. ಸಾಧ್ಯ ಆಗದವರು ಮೂಗು ಅಥವಾ ಗಲ್ಲವನ್ನು ತಾಗಿಸ್ಕೊಳ್ಬೋದು. ಪಾದವನ್ನು ಫ್ರೀ ಇಟ್ಕೊಳ್ಳಿ. ಐದು ಶ್ವಾಸ ಮಾಡಿ. ಕುತ್ತಿಗೆ ನೋವಿದ್ರೆ ತಲೆಯನ್ನು ಎತ್ತಬೇಕಾದ ಅಗತ್ಯ ಇಲ್ಲ. ಬೆನ್ನು ಮೂಳೆಯ ಸ್ಟ್ರೆಂಥನಿಗೆ ಹಾಗೂ ಸ್ಲಿಪ್ ಡಿಸ್ಕಿಗೆ ಉತ್ತಮವಾದ ಅಭ್ಯಾಸ. ಇದೇ ರೀತಿ ಇನ್ನೊಂದು ಕಾಲಿನಲ್ಲೂ ಅಭ್ಯಾಸ ಮಾಡಿ. ಯಾವಾಗಲೂ ಹೊಟ್ಟೆಯನ್ನು ಒತ್ತುವಾಗ ಶ್ವಾಸ ಬಿಡ್ತಾ ಅಭ್ಯಾಸ ಮಾಡಬೇಕು. ಎರಡೂ ಬದಿಗಳಲ್ಲೂ ಐದೈದು ಉಸಿರಾಟವನ್ನು ಅಭ್ಯಾಸ ಮಾಡಿದರೆ ಒಳ್ಳೆಯದು. ಬೆನ್ನಿನ ಮಸಲ್ಗಳನ್ನು ಗಟ್ಟಿಗೊಳಿಸ್ತದೆ. ಎಕ್ಸೇಲ್, ಎರಡೂ ಕಾಲುಗಳನ್ನು ಮಡಚಿ ಎದೆ ಭಾಗಕ್ಕೆ ಒತ್ತಬೇಕು. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆಯನ್ನು ಎತ್ತಿ, ಇನ್ನು ಶ್ವಾಸ ಬಿಡುತ್ತಾ ತಲೆಯನ್ನು ಕೆಳಗೆ ಬಿಡಿ. ಶ್ವಾಸ ತೆಗೆದುಕೊಳ್ಳುತ್ತಾ ಕಾಲನ್ನು ಮುಂದೆ ಚಾಚಿ. ಮುಂದಿನ ಅಭ್ಯಾಸ ಭುಜಂಗಾಸನ. ಹೊಟ್ಟೆಯ ಮೇಲೆ ಮಲ್ಕೊಳ್ಬೇಕು. ಭುಜದ ಅಡಿಭಾಗದಲ್ಲಿ ಎರಡೂ ಕೈಗಳನ್ನು ಹಸ್ತಗಳನ್ನು ಇಟ್ಕೊಳ್ಳಿ. ಕಾಲನ್ನು ಹಿಂದಕ್ಕೆ ಚಾಚಿ ಗಲ್ಲವನ್ನು ನೆಲಕ್ಕೆ ತಾಗಿಸಿ ಮುಂದೆ ನೋಡಿ. ಎರಡೂ ಎಲ್ಬೋಗಳು ದೇಹದ ಹತ್ತಿರ ಇರಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆ, ಎದೆ, ಹೊಕ್ಕುಳ ಭಾಗದವರೆಗೆ ದೇಹವನ್ನು ಎತ್ತಬೇಕು. ಮೇಲೆ ನೋಡಿ. ಸಾಧ್ಯ ಆದರೆ ಭ್ರೂಮಧ್ಯ ದೃಷ್ಟಿ ಮಾಡಬೇಕು, ಇಲ್ಲ ಅಂತಿದ್ರೆ ಸೀಲಿಂಗ್ ನೋಡ್ತಾ ಐದು ಉಸಿರಾಟ ಮಾಡಿ. ಬೆನ್ನಿನಲ್ಲಿ ಉಂಟಾಗುವಂಥ ಟೆನ್ಷನ್ ರಿಲೀಫಿಗೆ ಉತ್ತಮವಾದ ಅಭ್ಯಾಸ. ಹಾಗೆ ಪೂರ್ತಿ ಬೆನ್ನನ್ನು ಸ್ಥಿರಗೊಳಿಸ್ತದೆ. ಶ್ವಾಸ ಬಿಡ್ತಾ ಕೆಳಕ್ಕೆ ಬನ್ನಿ. ಮುಂದಿನ ಅಭ್ಯಾಸ ಶಲಭಾಸನ. ಎರಡೂ ಕೈಗಳನ್ನು ತೊಡೆಯ ಅಡಿಭಾಗಕ್ಕೆ ತರಬೇಕು. ಕಷ್ಟ ಆಗುವವರು ಬದಿಯಲ್ಲಿಟ್ಟು ಕೂಡ ಅಭ್ಯಾಸ ಮಾಡ್ಬೋದು. ಪಾದವನ್ನು ಹಿಂದಕ್ಕೆ ಚಾಚಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲಕಾಲನ್ನು ಮಾತ್ರ ಮೇಲೆ ಎತ್ತಿ ಪ್ರಥಮವಾಗಿ ತಲೆಯನ್ನು ಎತ್ತಿ ಮೇಲೆ ನೋಡಿ. ಸಾಧ್ಯ ಆದರೆ ಸೀಲಿಂಗ್ ನೋಡಬೇಕು, ಕಷ್ಟ ಆದರೆ ಮುಂದೆ ನೋಡಿ. ಪಾದವನ್ನು ಹಿಂದಕ್ಕೆ ಚಾಚ್ತಾ ಐದು ಉಸಿರಾಟ ಆದ ಕೂಡಲೇ ಇನ್ನೊಂದು ಬದಿಯು ಕೂಡ ಅಭ್ಯಾಸ ಮಾಡಬೇಕು. ಈ ಅಭ್ಯಾಸಗಳು ಸ್ಪೈನಲ್ ಮಸಲನ್ನು ಸ್ಟ್ರೆಂಥನ್ ಮಾಡುವಲ್ಲಿ ತುಂಬ ಸಹಕಾರಿಯಾಗಿದೆ. ಸ್ಲಿಪ್ ಡಿಸ್ಕ್ ಸಮಸ್ಯೆಗೆ ಉತ್ತಮವಾದ ಪರಿಣಾಮಕಾರಿಯಾದ ಅಭ್ಯಾಸ. ಎರಡೂ ಕಾಲುಗಳನ್ನು ಎತ್ತಬೇಕಿನ್ನು. ಇನ್ಹೇಲ್, ಎರಡೂ ಕಾಲನ್ನು ಎತ್ತಿ ತಲೆ ಎತ್ತಿ ಮೇಲೆ ನೋಡಿ. ಕೈಯಿಂದ ಸಾಧ್ಯ ಆದಷ್ಟು ಸಪೋರ್ಟ್ ತಗೊಳ್ಳಿ, ನೆಲಕ್ಕೆ ಒತ್ತಿ. ಪ್ರತಿ ಶ್ವಾಸ ತಗೊಳ್ಳುವಾಗಲೂ ಕಾಲನ್ನ ಮತ್ತೆ ತಲೆಯನ್ನ ಮೇಲಕ್ಕೆ ಲಿಫ್ಟ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಎಕ್ಸೇಲ್, ಕೆಳಗಡೆ ಬನ್ನಿ.